ಅಲ್ಲಿ ಸಾಕಷ್ಟು ರಾಜ್ಯಕ್ಕೆ ಪ್ರಗತಿ ಹೆಜ್ಜೆಯಲ್ಲಿ ಅನುದಾನ ಕೊಡ್ತಾ ಇದ್ದಾರೆ ಇಲಾಖೆವಾರು. ಕಳೆದ ಹದಿನಾಲ್ಕು ತಿಂಗಳಲ್ಲಿ ಸಾಕಷ್ಟು ಬದಲಾವಣೆ ನೋಡ್ಲಿಕ್ಕೆ ಸಿಗ್ತದೆ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ. ಸೊ ಅಷ್ಟೇ, ನಾವು ಇನ್ನು ನಾಲ್ಕು ವರ್ಷ ನಮ್ಗೆ ಅವಕಾಶ ಇದೆ ಕೆಲಸ ಮಾಡ್ಲಿಕ್ಕೆ. ಸೊ ಇನ್ನು ಬಹಳ ಪ್ರಗತಿ ಆಗಬೇಕು. ವಿಶೇಷವಾಗಿ ಹೆಲ್ತ್ ಸೆಕ್ಟರ್ ಮತ್ತು ಎಜುಕೇಶನ್ ಜಾಸ್ತಿ ಪ್ರಿಯಾರಿಟಿ ಕೊಡಬೇಕಂತ ನಮ್ಮ ಕನಸಿದೆ. ಸೊ ಅದಕ್ಕೆ ಅನುಗುಣವಾಗಿ ಜಿಲ್ಲೆಯಲ್ಲಿ ಆಸ್ಪತ್ರೆಗಳನ್ನ ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ ಮತ್ತು ಹೊಸ ಶಾಲೆಗಳನ್ನ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಸೊ ಗ್ರಾಮೀಣ ಮಟ್ಟದಲ್ಲಿ ಕೂಡ ಕ್ವಾಲಿಟಿ ಎಜುಕೇಶನ್ ಸಿಗಬೇಕು. ನಮ್ಮ ಸರ್ಕಾರ ಮತ್ತು ನಮ್ಮ ವೈಯಕ್ತಿಕ ಗುರಿ ಆಗಿದೆ. ಸೊ ನೀರಾವರಿ ಯೋಜನೆಗೆ ಒತ್ತು ಕೊಡ್ತಾ ಇದ್ದೀವಿ, ಕೆರೆ ತುಂಬಿಸುವ ಯೋಜನೆ. ವಿಶೇಷವಾಗಿ ಈ ಸಾರಿ ಮಳೆಗಾಲದಲ್ಲಿ ನಮ್ಮ ಪಿ ರಸ್ತೆ ಬಹಳಷ್ಟು ಬ್ರಿಡ್ಜ್ ಸೇತುವೆ ಹಾಳಾಗಿದೆ. ಅದನ್ನು ರಿಪೇರ್ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಒದಗಿಸಿದ್ದಾರೆ. ಸೊ ಇನ್ನೊಂದು ತಿಂಗಳಲ್ಲಿ ಕೆಲಸ ಪ್ರಾರಂಭ ಮಾಡ್ತೀವಿ ಇಡೀ ರಾಜ್ಯ ತುಂಬ. ಸೊ ಡಿಸೆಂಬರ್ ವರೆಗೆ ಒಂದು ಮೊದಲ ಯಥಾಸ್ಥಿತಿ, ಮುಂಚೆ ಏನಿತ್ತು ನಮ್ಮ ರಸ್ತೆಗಳ ಸ್ಥಿತಿಗತಿ, ಅದನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಎಲ್ಲ ಇಲಾಖೆಯಲ್ಲಿ ಸಮಾನವಾಗಿ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ಕಳೆದ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ
ಸರ್, ತಾವು
ಹ್ಮ್
ಒಂದು ವಿಚಾರ ಪ್ರಸ್ತಾಪ ಮಾಡಿದ್ರಿ, ಬೆಳಗಾವಿ ಜಿಲ್ಲೆ ವಿಭಜನೆ ಹಾಗೆ ಬೆಳಗಾವಿ ತಾಲೂಕು ವಿಭಜನೆ ವಿಚಾರದಲ್ಲಿ. ಈಗ ಒಂದು ವರ್ಷ ಆಯ್ತು, ಇವತ್ತು ನಿರೀಕ್ಷೆ ಇತ್ತು ಏನಾದ್ರೂ ಇವತ್ತ ಘೋಷಣೆ ಆಗ್ಬೋದು ಅನ್ನೋದು, ಏನಾದ್ರೂ ಯಾವ ಮಟ್ಟದಲ್ಲಿದೆ?
ನನ್ನ ಕೈಯಲ್ಲಿ ತಾಲೂಕಿನಿಂದ ನಾನು ಅವಾಗ ಮಾಡ್ತೀನಿ, ನನ್ನ ಕೈಯಲ್ಲಿ ಅನ್ನೋದು ಸರ್ಕಾರ ಮಾಡಬೇಕು.
ಅಲ್ಲ, ಗೋಕಾಕ್ ಗೋಕಾಕ್ ಜಿಲ್ಲಾ
ಬೆಳಗಾವ್ ಎರಡು ಆಗ್ಲೇಬೇಕು. ಯಾಕಂದ್ರೆ ಎಂಟು ಲಕ್ಷ ವೋಟರ್ ವೋಟರ್ ಇದ್ದಾರೆ ಬಹುಶಃ ಎಂಟು ಲಕ್ಷ
ಸಚಿವರು ಬಾ ಮಾತು ಬರೀ ಭಾಷೆಗೆ ಮಾತ್ರ ಸೀಮಿತ ಅಂತ ಹೇಳ್ತಿದ್ದಾರೆ ಬಿಜೆಪಿ ಅವ್ರ ಕಡೆ.
ತಾಲೂಕು.
ಮೂವತ್ತೆಂಟು ಲಕ್ಷ ಮೂವತ್ತೆಂಟು ಲಕ್ಷ.
ಹಾ ಅಲ್ಲ, ಜಿಲ್ಲಾ ಅಲ್ಲ, ಓನ್ಲಿ ತಾಲೂಕು ಹೇಳಿ.
ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ
ಸರ್, ಈಗ ಬೆಳಗಾವಿ ಜಿಲ್ಲೆ ನೂತನ ವಿಭಜನೆ ಅಂತ ಹೊಸ ಜಿಲ್ಲೆ ರಚನೆ ಮಾಡ್ಬೇಕಂತ ಡಿಮಾಂಡ್ ಇವೆಲ್ಲ ಅದು ಎಲ್ಲರೂ ಹೇಳ್ತಾರೆ. ನೀವು ಹೇಳ್ತಾ ಇದ್ದೀರಿ, ಬಿಜೆಪಿ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ.
ಅದು ಸಮಯ ಬಂದೇ ಬರ್ತೈತೆ, ಅಷ್ಟು ಮಾತ್ರ ಹೇಳ್ಬೋದು. ಸಮಯ ಬರ್ತೈತೆ, ಜಿಲ್ಲೆ ವಿಭಜನೆ ಬಂದೇ ಬರ್ತದೆ. ಅಲ್ಲಿವರೆಗೆ ನಾವು ಎಲ್ಲ ಕಾಯ್ಬೇಕಷ್ಟೇ. ಆಗ್ತದೆ,
ಯಾವಾಗ ಗೊತ್ತಾಗ್ಬೋದು ಸರ್?
ಹಂಗೆ ಹೇಳಲಿಕ್ಕೆ ಆಗಲ್ಲ. ಸರ್ಕಾರ ನಿರ್ಣಯ ಆಗ್ತೈತೆ ಅಂತ ಆಸೆ ಇದೆ, ಮಾಡ್ತೀವಿ ಒಟ್ಟಿಗೆ.
ಸರ್, ಸರ್ ತಾವು ಏನು ಓದಿದ್ರಿ ಸರ್, ಈಗ ಅದರಲ್ಲಿ ನೂರಕ್ಕೆ ನೂರು ಬೀಜ ಬೀಜ ಏನಾಗಿದೆ, ಬಿತ್ತನೆ ಆಗಿದೆ ಅಂತ ಹೇಳ್ಕೊಟ್ಟಿದ್ದಾರೆ ಸರ್.
ಹಾ,
ಆ ನಾಲ್ಕು ತಾಲೂಕುಗಳು ಈಗ ಬಿತ್ತನೆ ಆಗ್ತಾ ಇದೆ ಸರ್. ಎಲ್ಲೋ ಜಿಲ್ಲಾಧಿಕಾರಿಗಳು ಹೊಸ ಇದಾರೆ ಅಂತೇಳಿ ಕೆಳಗಿನ ಅಧಿಕಾರಿಗಳು ಒಂದಿಷ್ಟು ಮಾಹಿತಿಯನ್ನ ಮಿಸ್ಗೈಡ್ ಮಾಡಿದ್ರ ಅಂತ ಸರ್.
ಮಳೆ ಮಳೆನಾಗಿಲ್ಲ ಎಸ್ ಮಿಸ್ಗೈಡ್ ಮಾಡ್ತಾ ಇದಾರೆ ಸರ್. ಮೇಲೆ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ ಸರ್.
ಇಲ್ಲ, ಪರ್ಸೆಂಟೇಜ್ ಕೊಟ್ಟಿರ್ಬೇಕು ಅವ್ರ.
ನೂರಕ್ಕೂ ನೂರ ಅಂತ ಕೊಟ್ಟಿದ್ದಾರೆ ಸರ್.
ಇನ್ನು ಬರ ಪರಿಹಾರನೇ ಕೊಟ್ಟಿಲ್ಲ ಸರ್.
ಹಂಡ್ರೆಡ್ ಪರ್ಸೆಂಟ್ ಎಲ್ಲಿ ಬಿತ್ತನೆ ಆಗಿಲ್ಲ ಅಧಿಕಾರಿಗಳು.
ಇನ್ನು ಕಡೆ ಮಳೆ ಮಳೆ ಹಾನಿ ಆಗಿದೆ, ಆ ಕಡೆ ಅತಿವೃಷ್ಟಿ ಆಗಿದೆ.
ಇಲ್ಲ, ಮೇಲ್ಗಡೆ ಫಿಗರ್ ನಲ್ಲಿ ಕರೆಕ್ಟ್ ಇದೆ, ಕೆಳಗೆ ನೂರಡು ತಪ್ಪಿದೆ ಬಹುಶಃ. ಮೇಲ್ಗಡೆ ನೋಡಿದ್ವಿ.
ಇನ್ನ ಬಹಳ ಕಡೆ ರಾಮದುರ್ಗ ಇರ್ಬೋದು ಸರ್, ರಾಯಬಾಗ್ ಇರ್ಬೋದು, ಬಾಟಾ, ಬೈಲಹೊಂಗಲ, ಸೌದತ್ತಿ ಎಲ್ಲಾ ಕಡೆ ಬಿತ್ತನೆ ಆಗಿಲ್ಲ ಸರ್.
ಸರ್ ಏನಾಗುತ್ತೆ
ಇಲ್ಲ, ಬಿತ್ತನೆ ನನ್ನ ಲೆಕ್ಕ ಮಾಡಿದ್ದಾರೆ, ಅದು ಗ್ರೋತ್ ಆಗಿಲ್ಲ ಬಹುಶಃ, ಹಂಗೇನೋ ಆಗಿದೆ. ಅದು ನೀವು ಹೇಳ್ದಾಗ ಆಗಿರ್ಬೋದು, ಒಂದು ಹತ್ತು ಪರ್ಸೆಂಟ್ ಇರ್ಲಿಕ್ಕಿಲ್ಲ, ನೂರಕ್ಕೆ ನೂರು ಯಾವ ಆಗ್ಲಿಕ್ಕೆ ಎಲ್ಲೂ ಸಾಧ್ಯ ಇಲ್ಲ, ಒಂದು ಹತ್ತು ಪರ್ಸೆಂಟ್ ಇರ್ಬೋದು.
ಸರ್, ದೆಹಲಿಗೆ ಹೋಗಿದ್ರಿ ಸರ್, ತಾವು ದೆಹಲಿಗೆ ಹೋಗಿದ್ದೀರಿ, ಗಡ್ಕರಿ ಅವ್ರನ್ನ ಭೇಟಿ ಮಾಡಿದಿರಿ, ರಾಜ್ಯ ಹೆದ್ದಾರಿಗಳ ಬಗ್ಗೆ ವಿಶೇಷವಾಗಿ ಮಾತುಕತೆ ಆಗಿದೆ. ಬೆಳಗಾವಿಗೆ ಏನಾದ್ರೂ ವಿಶೇಷತೆ, ಜೊತೆಗೆ ರಾಜ್ಯಕ್ಕೆ ಹೊಸ ಯೋಜನೆಗಳು ಏನಾದ್ರೂ ನಿನ್ನೆ ವಿಚಾರ ಪ್ರಸ್ತಾಪ ಆಯ್ತಾ ಅಂತ?
ವಿಶೇಷ ಏನಿಲ್ಲ, ಅವ್ರು ಪದೇ ಪದೇ ಹೇಳೋದು ಹನ್ನೆರಡು ವರ್ಷದಿಂದ ಕೊಟ್ಟಿದೀವಿ ನಾವು, ಅವಾಗ ಹನ್ನೆರಡು ವರ್ಷದಿಂದ ಇನ್ನೂ ಮುಗ್ದಿಲ್ಲ ಅವ್ರ ರಸ್ತೆಗಳ. ಅದನ್ನ ಮಾಡ್ಲಿಕ್ಕೆ ಈಗ ಪ್ರಯತ್ನ, ಹೊಸದಂತೆ ಮಾಡ್ಲಿಕ್ಕೆ ಎಲ್ಲೂ ಅವಕಾಶ ಇಲ್ಲ, ನಮ್ ಜಾಗ ಇಲ್ಲ. ಈಗಾಗಲೇ ಸುಮಾರು ಕಾರ್ಯಕ್ರಮ ಕೊಟ್ಟಿದ್ದಾರೆ ಗಡ್ಕರಿ ಅವರು, ಅದನ್ನ ಮುಗಿಸಿ ಅಂತ ಪದೇ ಪದೇ ಹೇಳ್ತಿದ್ದಾರೆ. ಸೊ ನಮ್ಮಿಂದನೂ ವಿಳಂಬ ಆಗಿದೆ, ಯಾಕಂದ್ರೆ ಭೂಮಿ ಸಮಸ್ಯೆ ಇದೆ, ಫಾರೆಸ್ಟ್ ಸಮಸ್ಯೆ ಇದೆ, ಅವ್ರಿಗೆ ಬೇರೆ ಬೇರೆ ಪರ್ಮಿಷನ್ ಇದೆ. ಅದನ್ನೇ ಕೊಡ್ತೀವಿ ಅಂತ ಒಂದು ಡಿಸೆಂಬರ್ ವರೆಗೆ ಟೈಮ್ ತಗೊಂಡಿದ್ವಿ, ಡಿಸೆಂಬರ್ ವರೆಗೆ.
Belagavi flyover bridge,
Belagavi super speciality ಆಸ್ಪತ್ರೆ ಕಟ್ಟಡ ಕಾಮಗಾರಿ ಮುಗಿದಾನೆ ಎರಡು ವರ್ಷ ಆಯ್ತು. ಹೋದ ಸರಿ ಭಾಷಣದಲ್ಲಿ ತಾವು ಅದನ್ನ ಚರ್ಚೆ ಮಾಡಿದ್ವಿ, ಕಾಮಗಾರಿ ಮುಗದತ್ತ ಅಂತ ಹೇಳಿದ್ರು. ಒಂದ್ ವರ್ಷದಲ್ಲಿ ಅದನ್ನು ಇಕ್ವಿಪ್ಮೆಂಟ್ಸ್ ಬರ್ತಾ ಇಲ್ಲ, ವೈದ್ಯರ ನೇಮಕ ಮಾಡ್ತಾ ಇಲ್ಲ, ಉದ್ಘಾಟನೆ ಆಗ್ತಾ ಇಲ್ಲ.
ಮೊನ್ನೆ ಕೂಡ ಒಂದು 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 ತಿಂಗಳ ಹಿಂದೆನೆ ಒಂದು ಸಭೆ ಮಾಡಿದ್ವಿ ಬೆಳಗಾವಲ್ಲಿ ಮಂತ್ರಿಗಳ ಜೊತೆಗೆ. ಅದಕ್ಕೆ ಸ್ಟಾಫ್ ಬೇಕಾಗಿದೆ ಅಷ್ಟೇ, ಬೇರೆ ಸಮಸ್ಯೆ ಇಲ್ಲ. ಸ್ಟಾಫ್ ಕೊಡ್ಲಿಕ್ಕೆ, ಹೊರ ಗುತ್ತಿಗೆ ತಗೊಳ್ಳಿಕ್ಕೆ ಫೈನಾನ್ಸ್ ಕಳಿಸಿದ್ದಾರೆ. ಬಹುಶಃ ಅದು ಎನಿ ಟೈಮ್ ಸ್ಯಾಂಕ್ಷನ್ ಆದ್ರೆ ಆ ಕಟ್ಟಡ ನಮ್ಗೆ ಅನುಕೂಲ ಆಗುತ್ತೆ.
ಸರ್ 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 ಖಾನಾಪುರದಲ್ಲಿ
ಇಲ್ಲ, ಎಷ್ಟ್ ಎಷ್ಟ್ ದಿನದಲ್ಲಿ ಉದ್ಘಾಟನೆ ಮಾಡ್ತಾರೆ ಸರ್?
ಒಂದು
ಹಾ
ಸರ್, ಎಷ್ಟ್ ದಿನದಲ್ಲಿ ಉದ್ಘಾಟನೆ ಮಾಡ್ತಾರೆ ಸರ್?
ಹೇಳಿ
ಅದಕ್ಕೆ ಅದಕ್ಕೆ ಖಾಸಗಿ ಆಸ್ಪತ್ರೆ ಲಾಬಿಗೆ ಆಗ್ತಾ ಇಲ್ಲ. ಇಲ್ಲಿ ಸರ್ಕಾರಿ ಆಸ್ತಿ ಸೂಪರ್ ಸ್ಪೆಷಾಲಿಟಿ ಖಾಸಗಿ ಆಸ್ಪತ್ರೆ ಒಂದು ಲಾಬಿಗೆ ಆ ಕಾರಣ ಡಿಲೇ ಆಗ್ತದೆ ಅಂತ ಒಂದು ಆರೋಪ ಇದೆ
ಇಲ್ಲ, ಅದಕ್ಕೆ ಲಾಭಿಗೆ ಏನು ಸಂಬಂಧ ಇಲ್ಲ, ನಮ್ಮಲ್ಲಿ ಸ್ಟಾಫ್ ಇಲ್ಲಲ್ಲ, ಸ್ಟಾಫ್ ಇಲ್ಲದೆ ನಾವು ಸ್ಟಾರ್ಟ್ ಮಾಡ್ಲಿಕ್ಕೆ ಆಗಲ್ಲ. ಅಷ್ಟು ದೊಡ್ಡದು ಆಸ್ಪತ್ರೆ ಟೂ ಫಿಫ್ಟಿ ಬೆಡ್ ಏನೋ ಇದ್ರೆ ಅದು ಅದು ಮಾಡ್ಲಿಕ್ಕೆ ಆಗೋಲ್ಲ. ಮೊನ್ನೆ ನಾವು ಮೀಟಿಂಗ್ ಮಾಡಿವಲ್ಲ, ಮೊನ್ನೆ ಮಂತ್ರಿಗಳು ಒಂದು ತಿಂಗಳಿಂದ ಮಾಡಿದೀವಿ. ಸೊ ಬೇಗ ಕೊಡ್ಸಿ ಅಂತ ಹೇಳಿದ್ರೆ ಬಹುಶಃ ರಾಜು ಅವರು ಫಾಲೋ ಅಪ್ ಮಾಡ್ತಿದಾರೆ ಅದು ಫೈಲ್ ಬಗ್ಗೆ. ಅದಾದ ತಕ್ಷಣ ಇದ್ದ ಎಕ್ವಿಪ್ಮೆಂಟ್ ಆ ಕಡೆ ಏನಿದೆಲ್ಲ
ಸರ್,
ಸರ್
ಅಷ್ಟ ಮುಗಿಸ.
ಈಗ ನಿನ್ನೆ
ಖಾನಾಪುರದಲ್ಲಿ ಎಪ್ಪತ್ತೈದು ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಟಿದ್ರಿ ಸರ್ ಹಾಸ್ಪಿಟಲ್. ತಾವು ಮುಹೂರ್ತ ನೋಡಂಗಿಲ್ಲ ಸರ್, ಎರಡು ಸರಿ ಮುಹೂರ್ತ ಕೊಟ್ಟಿರಿ ಸರ್ ತಾವು.
ಇಲ್ಲ ಇಲ್ಲ, ಮಂತ್ರಿಗಳ ಬರ್ತೀವಿ ಅನ್ನೋದೇ ಮುಂದೆ ಹಾಕ್ಯಾರ. ಮಂತ್ರಿ ಸ್ವತಃ ನಾವೇ ಬರ್ತೀವಿ ಅನ್ನೋದೇ ಮುಂದೆ ಹಾಕಿದೀವಿ.
ಹಾ ಸರ್,
ಅದನ್ನು ಬಸ್ ಸ್ಟ್ಯಾಂಡ್ ಕೂಡ ಮಾಡ್ತೀವಿ.
ಎರಡು ವರ್ಷ ಆಯ್ತು ಸರ್.
ಸರ್ ನಿನ್ನೆ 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 ಏನು ಕೇಂದ್ರ ಸಚಿವರ ಸಭೆ ನಡೀತು, ಆ ಸಂದರ್ಭದಲ್ಲಿ ಬೆಳಗಾವಿ ಮೇಲ್ಸೇತುವೆ ವಿಚಾರ ಜೊತೆಗೆ ರಿಂಗ್ ರೋಡ್ ಈ ವಿಚಾರ ಏನಾದ್ರೂ ವಿಶೇಷವಾಗಿ ಪ್ರಸ್ತಾಪ ಮಾಡಿದ್ರ?
Belagavi Belagavi flyover bridge
ಮತ್ತು
ರಿಂಗ್ ರೋಡ್ ಅಂತ ಪ್ರಶ್ನೆ ಇಲ್ಲ, ಅದು ಶಾಂಕ್ಷನ್ ಆಗಿದೆ. ನಾವು ಅದಕ್ಕೆ ಲ್ಯಾಂಡ್ ಅಕ್ವಿಷನ್ ಮಾಡಿಕೊಡ್ಬೇಕು, ಅದು ಸರ್ಕಾರ ನಮ್ ನಮ್ ಕಡೆ ಕೆಲಸ ಇದೆ, ಅವ್ರ ಕಡೆ ಏನೂ ಇಲ್ಲ ರೀ. ಸೊ ನಾವು ಲ್ಯಾಂಡ್ ಅವ್ರಿಗೆ ಅಕ್ವಿಷನ್ ಮಾಡಿಕೊಟ್ಟು ಅವ್ರ ಕೆಲಸ ಪ್ರಾರಂಭ ಮಾಡ್ತಾರೆ. ಈಗಲೇ ಟೆಂಡರ್ ಕೂಡ ಕರೀದಾರ ಒಂದ್ಸಾರಿ, ಅವರು ಡಿಲೇ ಆಗತ್ತೆ, ಅದು ಕ್ಯಾನ್ಸಲ್ ಆಗಿದೆ, ಮತ್ತೆ ರೀಟೆಂಡರ್ ಮಾಡಬೇಕು. ನಮ್ ಕಡೆ ಇದೆ ರಿಂಗ್ ರೋಡು. ಇನ್ನು ಎಲಿವೇಟೆಡ್ ಕಾರಿಡಾರು ನಾವು ಪ್ರಾಮಿಸ್ ಮಾಡಿದೀನಿ, ಭಾಷಣದಲ್ಲಿ ಕೊಡ್ತೀವಿ ಅಂತ ಹೇಳಿದಾರೆ, ವೇಟ್ ಮಾಡ್ತಾ ಇದ್ದೀವಿ.
ಸರ್.
ಸರ್, ಗಟ್ಟಿ ಸರ್.
ಇನ್ನೊಂದು ಸರ್, ಇನ್ನೊಂದು ಕ್ಯಾನ್ಸರ್ ಆಸ್ಪತ್ರೆ ಮಂಜೂರಾಗಿದೆ, ಬಟ್ ಇನ್ನೂ ಕಾಮಗಾರಿ ಅದಕ್ಕೂ ಕೂಡ ಖಾಸಗಿ ಆಸ್ಪತ್ರೆ ಅಡ್ಡ ಆಗ್ತದ.
ಇಲ್ಲ, ಜಾಗ ಇಲ್ಲ ಅದಕ್ಕೆ. ಜಾಗ ಸಮಸ್ಯೆಯಿಂದ, ಯಾಕಂದ್ರೆ ಬೇರೆ ಕಡೆ ಮಾಡ್ಲಿಕ್ಕೆ ನಾವು ಜಾಗ ನೋಡ್ತಿದ್ವಿ.
ಅದು ಬೇರೆ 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 ಕಡೆ ಸ್ಥಳಾಂತರ ಮಾಡೋದು.
ನಿಮ್ ಕ್ಷೇತ್ರದಲ್ಲಿ ಇದೆ, ನಿಮ್ ಕ್ಷೇತ್ರ
ಯಾಕಂದ್ರೆ ಈಗಾಗಲೇ ಇದು ಓವರ್ ಕ್ರೌಡೆಡ್ ಆಗಿದೆ. ನಾವೆಲ್ಲ ತಂದು ಇಲ್ಲಿ ಹಾಕೋದ್ರಿಂದ ಆಗೋಲ್ಲ. ಅದನ್ನ ಆಸ್ಪತ್ರೆ ಸಪ್ರೇಟ್ ಆಗಿ ಅಲ್ಲಿ ಒಂದು ವಾತಾವರಣ ನಿರ್ಮಿಸಬೇಕು. ಸಪ್ರೇಟ್ ಆಗಿ ಒಂದು ಇಪ್ಪತ್ತ್ ಮೂವತ್ತು ಎಕರೆ ಜಮೀನು ಹುಡುಕ್ತಾ ಇದ್ವಿ.
ನಿಮ್ ಕ್ಷೇತ್ರದಲ್ಲಿ ನಿಮ್ ಕ್ಷೇತ್ರದಲ್ಲಿ ಇದೆ, ಸಾಕಷ್ಟು
ಯಾಕಂದ್ರೆ ಅಲ್ಲಿ ಬೇಕಾಗಿದೆ.
ಸರ್, ಕ್ಯಾನ್ಸರ್ ಹಾಸ್ಪಿಟಲ್ಗೆ
ಜಾಗ ಇದೆ. ಅದು ಬೆಳಗಾವಿ ಅಕ್ಕಪಕ್ಕನೆ, ಬೆಳಗಾವಿ ಬೆಳಗಾವಿ ನಗರ ಬಸವಣ್ಣ ಇದೆ, ಅಲ್ಲಿ ಮಾಡ್ಬೋದಾಗಿತ್ತಲ್ಲ ಸರ್.
ಕೊಂಚ ಒಂದೇ
ಇಲ್ಲ, ಎಲ್ಲಿದೆ ಎಲ್ಲಿ ಎಲ್ಲಿದೆ ಜಾಗ?
ಖಾಸಗಿಯಲ್ಲಿ ಆದ್ರೂ ಖಾಸಗಿಯಲ್ಲಿ ಆದ್ರೂ ಮಾಡ್ಬೋದಾಗಿತ್ತು.
ಜಾಗ ಎಲ್ಲಿದೆ ಹೇಳ್ರಿ. ಇಲ್ಲ, ಜಾಗ ಇಲ್ಲ ಅದು.
ಕ್ಯಾನ್ಸರ್ ಆಸ್ಪತ್ರೆ ನಿಮ್ಮ
ಸರ್, ಅದಕ್ಕೆ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಅದರ ಸ್ಪೆಷಾಲಿಟೀಸ್ ಬೇಕಾಗುತ್ತೆ ಸರ್, ಕೋರ್ ರಿಲೇಟೆಡ್. ಯಾಕಂದ್ರೆ ಕ್ಯಾನ್ಸರ್ ಪೇಷಂಟ್ ಅಲ್ಲಿ ಬರೀ ಕ್ಯಾನ್ಸರ್ ಪೇಷಂಟ್ ಇರಲ್ಲ, ಅದ್ರ ಜೊತೆಗೆ ಅವ್ರಿಗೆ ಬೇರೆ ಕೋಮಾರ್ಬಿಡಿಟೀಸ್ ಇರ್ತಾವ.
ಅದಕ್ಕೆ ಹಾಸ್ಪಿಟ್ಲ್ ಹಾಸ್ಪಿಟಲ್ ಹಾಸ್ಪಿಟ್ಲ್ ಬೇಕಾ?
ಸೊ ಅದಕ್ಕೆ ಇನ್ನೊಂದು ಸ್ಪೆಷಾಲಿಟಿ ಹಾಸ್ಪಿಟಲ್ ಅದ್ರ ಹತ್ರನೇ ಇರಬೇಕು ಅಂತ ಆ ತರ ರಿಕ್ವೈರ್ಮೆಂಟ್ ಇದೆ ಕ್ಯಾನ್ಸರ್ ಹಾಸ್ಪಿಟಲ್ಗೆ.
ಅಲ್ಲ, ಅದಕ್ಕೆ ಬೇಕಾದ್ರೆ ಇನ್ನೊಂದು ಅದಕ್ಕೆ ಬೇಕಾದಂತ ಮಿನಿಮಮ್ ಫೆಸಿಲಿಟಿ ಹಾಸ್ಪಿಟಲ್ ಮಾಡೋ ಚಿಂತನೆ ಇದೆ. ಯಾಕಂದ್ರೆ ನೀವು ಹೇಳಿದಾಗ ಅದಕ್ಕೆ ಬರೀ ಕ್ಯಾನ್ಸರ್ ಇಲ್ಲ, ಅದಕ್ಕೆ ರಿಲೇಟೆಡ್ ಈ ಆಸ್ಪತ್ರೆ ಬೇಕಾಗ್ತದೆ.
ಅದರ ಸ್ಪೆಷಾಲಿಟಿ ಬೇಕಾಗುತ್ತೆ.
ಯಾಕಂದ್ರೆ ಇಲ್ಲಿ ಇಲ್ಲಿ ಹಾಕ್ಲಿಕ್ಕೆ ಆಗೋಲ್ಲ, ಯಾಕೆ ಓವರ್ ಕ್ರೌಡೆಡ್ ಆಗಿದೆ. ಅದಕ್ಕೆ ನಾವು ಹೊರಗಡೆ ಹಾಕ್ಬೇಕಂತ ಒಂದು ಚಿಂತನೆ ಇದೆ.
ಸರ್, ಹಿಂದೆ ಬೆಳಗಾವಿ ದಕ್ಷಿಣ ಜಾಗ
ನಂದ ನಂದಗಡ ನಂದಗಡ ಇರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಸಮಾಧಿ ಏನ್ ಅಭಿವೃದ್ಧಿ ಅಲ್ಲಿ ಕೆಲಸ ಬಂದಾಗಿದೆ, ದುಡ್ಡಿಲ್ಲ ಅಂತ ಹೇಳಿ.
ಇಲ್ಲ, ಅದ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಬೇಕಾದ್ರೆ ಡಿ ಸಿ ಅವ್ರಿಗೆ ನೋಡೋಣ, ಅದು ಚೇರ್ಮನ್ ರೂಪ ಪ್ರಾಧಿಕಾರ ಇದೆ, ಅದಕ್ಕೊಂದು ಸಪ್ರೇಟ್ ಅದನ್ನ ಕೇಳ್ತಾರೆ.
ಸರ್ ಸರ್ ತಾವು ತಾವೇನ್ ದೆಹಲಿಗೆ ಹೋಗಿದ್ರೆ ಆ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ವಿಚಾರದಲ್ಲಿ ಏನಾದ್ರೂ ಹೈಕಮಾಂಡ್ ಜೊತೆ ಮಾತುಕತೆ ಆಯ್ತಾ, ಅಥವಾ ಈ ಕಡಿತ ಮಾಡುವ ವಿಚಾರ ಈಗ ಬಹಳಷ್ಟು ಚರ್ಚೆ ಆಗ್ತಾ ಇದೆ ರಾಜ್ಯದಲ್ಲಿ?
ಸರ್ ಈಗ
ಈ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕೆಲಸ ಸ್ಥಗಿತ ಆಗಿದೆ, ಆ ಕಾರಣದಿಂದಾಗಿ ಅದನ್ನ ಸ್ವಲ್ಪ ಪ್ರಮಾಣದಲ್ಲಿ ಏನು ಬಿ ಪಿ ಎಲ್ ದವರು ಎ ಪಿ ಎಲ್ ದವರು ಕಟ್ ಮಾಡಬೇಕು, ಆ ರೀತಿ ಒಂದು ಚಿಂತನೆ ನಡೆದಿದೆ.
ಚಿಂತನೆ ಏನ್ ನಡೀತಾ ಇಲ್ಲ, ಚಿಂತನೆ ಆ ತರ ಕ್ಯಾನ್ಸಲ್ ಮಾಡ್ಬೇಕಂತ ನಡೀತಾ ಇಲ್ಲ. ಆದ್ರೆ ಜನರ ಅಭಿಪ್ರಾಯಗಳ ಏನು ನಡೀತದೆ ಅನ್ನೋದು ಚರ್ಚೆ. ಸರ್ಕಾರ ಅದನ್ನು ಸ್ಥಗಿತಗೊಳಿಸ್ಬೇಕು ಅನ್ನೋ ಚಿಂತನೆ ಏನಿಲ್ಲ, ಮುಂದುವರ್ಸ್ಬೇಕಂತ ಚಿಂತನೆಯಲ್ಲಿ ಇದೆ. ಅಂದ್ರೆ ಫರ್ಮ್ ಆಗಿದೆ ಸರ್ಕಾರ.
ಸರ್ ಈಗ ಕಿತ್ತೂರು ಉತ್ಸವಕ್ಕೆ ಎರಡು ನೂರು ವರ್ಷ, ಗಾಂಧೀಜಿ ಅಧಿವೇಶನಕ್ಕೆ ನೂರು ವರ್ಷ, ಎರಡು ದೊಡ್ಡ ಕಾರ್ಯಕ್ರಮ ಅದ ಸರ್. ಏನೇನ
ಇದುವರೆಗೆ ಯಾವುದೋ ತಯಾರಿ ಆಗ್ತಾ ಇಲ್ಲ.
ಅದು ನೂರು ವರ್ಷಕ್ಕೆ ಕಾಂಗ್ರೆಸ್ ಅಧಿವೇಶನ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ. ಸಂಗೊಳ್ಳಿ ನಾವು ಅದಕ್ಕೂ ಪ್ರಪೋಸಲ್ ಕೊಡಬೇಕು. ಎಂ ಎಲ್ ಎ ಅವರು, ಕಿತ್ತೂರು ಎಂ ಎಲ್ ಎ ಅವರ ಬಗ್ಗೆ ಸಿ ಎಂ ಅವರು ಗಮನಕ್ಕೆ ತಂದಿದ್ದಾರೆ, ಮಾಡ್ತಿದ್ದಾರೆ.
ಗಾಂಧೀಜಿ ಅಧಿವೇಶನ ಇದು ಶತಮಾನೋತ್ಸವ ಇಲ್ಲಿ ಜಿಲ್ಲೆಯಾಗ ಆಗ್ತದೆ.
ಅದು ಸರ್ಕಾರ ಮಾಡಿ ಸಿಟಿಯಾಗ ಆಗ್ಬೇಕು, ಇಡೀ ಜಿಲ್ಲೆಯಲ್ಲಿ ಆಗ್ಬೇಕು ಅಥವಾ ಅದು ಸರ್ಕಾರ ವಿಷಯ.
ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಫೈವ್ ಜೀರೋ ಫೈವ್ ಫೋರ್ ಒಂದು ವರ್ಷದಿಂದ ದುಡ್ಡೇ ಬಂದಿಲ್ಲ ಅಂತ ಸರ್. ಯಾವ್ದು ಏನೂ ಆಗ್ತಾ ಇಲ್ಲ. ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಯಾವ್ದು ಅನುದಾನ ಬರಲಿಲ್ಲ. ಅವರೆಲ್ಲರ ಕಡೆ ಪೀಸ್ ವರ್ಕ್ ಮಾಡಿಸಿದ್ರು, ಅವರೆಲ್ಲರೂ ಕೂಡ ತೊಂದರೆ ಆಗಿದ್ದಾರೆ.
ಇನ್ನು ಅಂಥದ್ದು ಯಾವ್ದು ಇಲ್ಲ ಕೊಡ್ತಾ ಇದಾರೆ ಈಗ. ಹಂತ ಹಂತ ಕಂಡ್ರೆ ಒಂದೇ ಸಾರಿ ಕೊಡ್ಲಿಕ್ಕೆ ಯಾವ್ದು ಇಲಾಖೆಗೆ ಸಾಧ್ಯ ಆಗೋಲ್ಲ, ಹಂತ ಹಂತವಾಗಿ ಕೊಡ್ಲಿ.
ಒಂದ್ ಕಡೆ ನಮ್ ಸರ್ಕಾರ ವಿಕೇಂದ್ರೀಕರಣ ಅಂತ ಹೇಳ್ತೈತಿ, ಒಂದ್ ಕಡೆ ಕೇಂದ್ರೀಕೃತ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಟೆಂಡರ್ ಜಿಲ್ಲಾ ಪಂಚಾಯತ್ ಸೆಂಟ್ರಲ್ ಆಫೀಸ್ ಆಗ್ತಾ ಇರೋದು. ಗ್ರಾಮ ಪಂಚಾಯತಿ ಹದಿನೈದು ಮತ್ತು ಹದಿನೈದನೇ ಹದಿನಾಲ್ಕು ಹದಿನೈದನೇ ಸಾಲಿನ ಏನ್ ಬಜೆಟ್ ಇರುತ್ತಲ್ಲ, ಅದ್ರಲ್ಲಿ ಸೆಂಟ್ರಲ್ ಮ್ಯಾನೇಜ್ ಮಾಡ್ಕೊಂಡು ಟೆಂಡರ್ ತೆಗ್ತಾ ಇದ್ದಾರೆ. ಬಟ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಿಡಿಒಗಳ ಕೆಲಸ ಇರ್ತಾರೆ. ಹಾಗಾದ್ರೆ
ಅವ್ರ ಕೆಲಸ ಟೆಂಡರ್ ಮಾಡೋದಲ್ಲ, ಕೆಲಸ ಮಾಡಿದ್ರೆ ಮಾಡೋದು ಅಷ್ಟೇ ಕೆಲಸ.
ಅಲ್ಲ ಸರ್, ಅವರೇ ಮಾಡ್ಬೇಕು, ಹೌದಾ?
ಟೆಂಡರ್ ಮಾಡೋದು ಯಾರು ಟೆಂಡರ್ ಯಾರು ಮಾಡ್ರಿ? ಈಗ ನಮ್ಮ ಪೋರ್ಟಲ್ ಮ್ಯಾಗ ಎಲ್ಲಿ ದಿಲ್ಲೇ ಕೂತು ಟೆಂಡರ್ ಹಾಕ್ಬಾರ್ದ.
ಆಗಲ್ಲ ಸರ್, ಇವ್ರು ಸೆಂಟ್ರಲೈಸ್ ಮಾಡ್ತಾ ಇದಾರೆ ಸರ್. ಅದು ಕೇಂದ್ರೀಕರಣ ಮಾಡಬೇಕು, ಕೇಂದ್ರೀಕೃತ ಮಾಡ್ತಾ ಇದ್ದಾರೆ
ಇಲ್ಲ ಇಲ್ಲ ಇಲ್ಲ, ಸೆಂಟ್ರಲೈಸ್ ಮಾಡ್ಲಿಕ್ಕೆ ಬರಲ್ಲ ರೀ. ಯಾರು ಎಲ್ಲಿ ಬೇಕಾದಲ್ಲಿ ಕೂತು ಅದನ್ನ ಟೆಂಡರ್ ಹಾಕ್ಬೋದು.
ಸರ್, ಈಗ ಗ್ಯಾರಂಟಿ ಯೋಜನೆ ಕಡಿತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಅವರು ಕಡಿತ ಮಾಡಬೇಕು ಅಂತ ಹೇಳಿದ್ದಾರೆ ಅನ್ನೋ ಒಂದು ವಿಚಾರ ಏನಿದೆ, ಇದು ರಾಜ್ಯದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ತಾವು ಏನಾದ್ರೂ ಅದನ್ನ ಹೇಳಿದಿರಾ ಅಥವಾ ಹೇಳಿದ್ರೆ ಯಾವ ಉದ್ದೇಶದಿಂದ ಹೇಳಿದಿರಿ ಅಂತ?
ನಾವು ನೋಡಿ ಪದೇ ಪದೇ ಹೇಳೇವ್ ನಿನ್ನೆ ಅವ್ರಿಗೆ. ಹ್ಮ್ ಅವರೇ ಹಂಗೆ ಹೋಗಿ ಸತೀಶ್ ಹೇಳ್ಯಾರ ಅಂತ ಅವ್ರು ಕೇಳ್ತಾರ, ಅವ್ರಿಂದ ನಾವಿಲ್ಲ ಅಂತ ಹೇಳ್ತಾರ. ಹಂಗೆ ಅದು ಈಗ ಸುತ್ತಾಕ್ತಾ ಇದಾರೆ ಎಲ್ಲ ಇಡೀ ಕರ್ನಾಟಕ ತುಂಬಾ.
ಅಲ್ಲ ಸರ್, ನೀವು ಹೇಳೋದೇ ಬರೋದೇ ಬೇರೆ ಆಗ್ತದೆ.
ಅದ್ ನಾವ್ ಹೇಳಿದ್ ಬೇರೆ, ಅವ್ರ ಹೇಳ ಅವ್ರ ಕೇಳ್ಕೊತ ನಾವೇನ್ ಮಾಡೋದು ಈಗ?
ನೀವು ಹೇಳೋದು ಬೇರೆ ಇದೆ ಸರ್, ಬರೋದೇ ಬೇರೆ ಆಗ್ತದೆ.
ಸ್ಪೆಸಿಫಿಕ್ ಆಗಿ ಹೇಳಿವಿ, ಸತೀಶ್ ಜಾರಕಿಹೊಳಿ ಅವ್ರದಲ್ಲ, ಇದು ಜನರ ಅಭಿಪ್ರಾಯ ಅಂತ ಹೇಳಿದೀವಿ. ನಾವು ಅದನ್ನ ಸ್ಥ- ಸ್ಥಗಿತಗೊಳಿಸೋಲ್ಲ, ಸಿ ಎಂ ಅವ್ರ ಫಾರ್ಮ್ ಇದಾರ ಅಂತ ಹೇಳಿದೀವಿ. ಕೆಳಗಿಂದ ಬಿಟ್ಟಾರೆ, ಮ್ಯಾಗಿಂದ ಟೈಡ್ ಹೋಗ್ತಾರ.
ಸರ್. ಜನರು ಬೇಡ ಅಂದ್ರೆ ತೆಗೆದುಕೊಳ್ತೀರಾ ಯೋಜನೆಗಳು?
ಇಲ್ಲ, ಜನರು ಹೇಳಿದ್ರೆ ಅದು ಸರ್ಕಾರ ಡಿಸಿಷನ್, ಸರ್ಕಾರ ಮುಂದುವರ್ಸ್ದಾಗ ಫರ್ಮ್ ಆಗಿದೆ.
ಸರ್ ಸರ್ ಈಗ ಕಾಂಗ್ರೆಸ್ ಗಾಂಧೀಜಿಯವರು ಪ್ರೆಸಿಡೆಂಟ್ ಆಗಿದ್ದು ನೂರನೇ ವರ್ಷ ಮಾಡ್ತಾರೆ.
ನಿನ್ನೆ ನೀನೇ ಹೇಳೇವಲ್ಲ, ಮತ್ತೆಲ್ಲ. ನೂರು ವರ್ಷ
ಅದಕ್ಕೆ ಹತ್ತು ಕೋಟಿ ಕೇಳಿದ್ದು, ಎರಡು ಕೋಟಿ ಮಾತ್ರ ಸ್ಯಾಂಕ್ಷನ್ ಮಾಡಿದ್ದೀರಿ. ಎರಡು ಕೋಟಿ
ಅಲ್ಲಲ್ಲ, ಅದು ಈಗ ಇನಿಷಿಯಲಿ
ಇಲ್ಲ ಇಲ್ಲ ಮತ್ತೆ ನಾನು ಪ್ರಶ್ನೆ ಪೂರ್ತಿ ಮುಗಿಸ್ತೇನೆ.
ಪ್ರಿಪ್ರೇಷನ್ ಮಾಡ್ಲಿಕ್ಕೆ ಅಷ್ಟೇ ಅದು.
ಸರ್, ಎರಡು ಕೋಟಿ ಮಾತ್ರ ಸಹಾಯ ಬೇಕಿಲ್ಲ, ಒಂದು ಭಾಗ. ಎರಡನೇದು, ಗಂಗಾಧರ ದೇಶಪಾಂಡೆ ಸ್ಮಾರಕದಲ್ಲಿ ಒಂದು ಬಿಲ್ಡಿಂಗ್ ತಯಾರಾಗಿದೆ, ಆದ್ರೆ ಒಳಗಡೆ ಮಾಡ್ಲಿಕ್ಕೆ ಏನೂ ಇಲ್ಲ. ಅಲ್ಲಿ ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಅಡಿಷನಲ್ ಫಂಡ್ಸ್ ಕೇಳಿದೆ. ಬಟ್ ಅದ್ರ ಬಗ್ಗೆ ಏನೂ ಆಗ್ತಾ ಇಲ್ಲ. ಒಂದೂವರೆ ವರ್ಷ ಆಯ್ತು ಈಗ. ನೀವು ಈ ಸಮಾರಂಭ ಸೆಂಟಿನರಿ ಸಮಾರಂಭಕ್ಕಿಂತ ಮುಂಚೆ ಎಲ್ಲ ರೀತಿಯಿಂದ ಗಾಂಧಿ ನಿಮ್ಮ ಗಂಗಾಧರ ದೇಶಪಾಂಡೆ ಸ್ಮಾರಕ ಪೂರ್ತಿ ರೆಡಿ ಆಗ್ತದ? ಅದಕ್ಕೆ ಫಂಡ್ಸ್ ಇದು ಮಾಡ್ತೀರಾ?
ನೋಡು, ಡಿ ಸಿ ಅವ್ರು ನೋಡ್ತಾರೆ, ಯಾಕಂದ್ರೆ ಅವ್ರ ಐಡಿಯಾ ಇದ್ರೆ ಅವರೇ ಕನ್ಸರ್ನ್ D C.
ಮೀಟಿಂಗ್ ಮಾಡಿದ್ದೀನಿ ಸರ್. Contract ವಿಷಯ.
ಈ
ಖಾನಾಪುರ ವೈಡ್ ಭೀಮಗಡದಿಂದ ಒಂಬತ್ತು ಹಳ್ಳಿಗಳನ್ನ ಸ್ಥಳಾಂತರ ಮಾಡಬೇಕು ಶಾಶ್ವತವಾಗಿ ಅಂತ ಕರೀತಾರೆ.
ಬೇಡಿಕೆ ಇದೆ, ಅವ್ರ ಜನ ಒಪ್ಬೇಕಂತ ಇದ್ದಾರೆ. ಅದು ಎಂಬತ್ ಪರ್ಸೆಂಟ್ ಒಪ್ಪಿದ್ರೆ ಏನೋ ಹೊರಗೆ ಕಳಿಸ್ಲಿಕ್ಕೆ ಪ್ರಯೋಜನ ಇದೆ.
ಡಿ ಸಿ ಸಾಹೇಬರು ಭೇಟಿಯಾಗಿದ್ರು ಸರ್ ಅಲ್ಲಿ, ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ.
ಮೊನ್ನೆ ಇವರು ಡಿ ಸಿ ಅವರು
ಯಾಕಂದ್ರೆ ಅವ್ರು ವಿಸಿಟ್ ಕೊಟ್ಟು ಮನವೊಲಿಸಿದ್ರು ಅಂತ ಹೇಳಿ ಹೋಗಿದ್ರು ತಾವು.
ಅಲ್ಲಿ ಒಪ್ಕೊಂಡಿದ್ದಾರೆ sir. Government of India state government scheme ಇದೆ ಸರ್, ಅದರಿಂದ
ಇದೆ ಸ್ಕೀಮ್ ಇದೆ, ಯಾರೋ ಎಂಬತ್ ಪರ್ಸೆಂಟ್ ಒಪ್ಬೇಕಂತ ರೂಲ್ ಇದೆ. ಅಷ್ಟು ಜನ ಒಪ್ಪರೆ ಶಿಫ್ಟ್ ಮಾಡ್ತಾರೆ.
ಸರ್, ಈಗ ಕಾಂಗ್ರೆಸ್
ಸರ್, ಕಿತ್ತೂರು ಉತ್ಸವಕ್ಕೆ ಏನು ವಿಶೇಷ ಏನ್ ಕಾರ್ಯಕ್ರಮ? ಕಿತ್ತೂರು ಎರಡು ಎರಡ್ನೂರು ವರ್ಷ.
ವಿಶೇಷ ನೋಡೋಣ, ಅದು ಡಿ ಸಿ ಅವರು, ಶಾಸಕರು, ಅದು ಡೈರೆಕ್ಟರ್ ಕೂಡ ಚರ್ಚೆ ಮಾಡ್ತಾರೆ. ಏನು ಹೊಸದು, ಯಾಕಂದ್ರೆ ಎರಡ್ ನೂರು ವರ್ಷ ಆಗಿದೆ ಅದಕ್ಕೆ.
ಅಲ್ಲ, ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಯಾವುದೇ ವಿಶೇಷ ಕಾರ್ಯಕ್ರಮ?
ಸರ್, ನೀರಾವರಿ ಯೋಜನೆಗಳು ಕಾಮಗಾರಿ ಸ್ಟಾಪ್ ಆಗಿಬಿಟ್ಟಿದೆ, ವರ್ಕ್ ಆಗ್ತಾ ಇಲ್ಲ. ಇಲ್ಲಿ ನೀವು ಭಾಷಣದಲ್ಲಿ ಹೇಳಿದ್ರಿ ಟೋಟಲ್ ನಾನು ನಲವತ್ತ ನಲವತ್ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೈದು ಅರವತ್ತು ಕೋಟಿ ಅಂತ ಹೇಳಿ. ಮತ್ತೆ ಅದು ಹಸುವಂತ ಸರ್, ಅವತ್ತು ತುಳಸಿ ನೀರಾವರಿ ಆಗಿರ್ಬೋದು, ಬಸವೇಶ್ವರ ನೀರಾವರಿ ಆಗಿರ್ಬೋದು.
ಇವಾಗಲೇ ನಾವು ಹದಿಮೂರಾಗಿದ್ದಾಗ ಸ್ಯಾಂಕ್ಷನ್ ಮಾಡಿದ್ದೀವಿ, ಮತ್ತೆ ಏನೂ ಆಗಿಲ್ಲ. ಈಗ ಬಂದ್ಮೇಲೆ ನಾವು ಒಂದ್ ವರ್ಷದಲ್ಲಿ ಅದು ಮುಗಿಸುವಂತಲ್ಲಿ ಬಂದಿವಿ. ಉದಾಹರಣೆ ರಾಯಬಾಗ್ ಎರಡು ಸಲ ನಾವು ವಿಸಿಟ್ ಮಾಡಿದ್ವಿ ನಾವು ಇದಕ್ಕೆ. ಒಂದ್ ತಿಂಗಳಲ್ಲೇ ಹೆಚ್ಚು ಕಮ್ಮಿ ಸ್ಟಾರ್ಟ್ ಮಾಡ್ತಂತ ಒಂದು ಭರವಸೆ ಕೊಟ್ಟಿರೋ ಅಧಿಕಾರಿಗಳ. ಸೊ ಅದು ಹಂತ ಹಂತ
ಸರ್, ಬೆಳಗಾವಿಯಲ್ಲಿ
ಅಲ್ಲ, ಒಂದೊಂದು ಏನು ಹಸರು ತೋರಿಸ್ ಹೋದ್ರ ಸರ್, ಮುಂದಿನ ರೈತರ ಪರಿಸ್ಥಿತಿ ಏನು, ರಾಜ್ಯದ ಪರಿಸ್ಥಿತಿ ಏನು?
ಒಂದೊಂದೊಂದು ಮಾಡ್ತಾರೆ. ಈಗ ಮಧ್ಯದಾಗ ಐದು ವರ್ಷ ನಾವ್ ಇರಾಕಿಲ್ಲ, ಅವ್ರು ಅವ್ರು ಮಾಡ್ಬೇಕಿತ್ತು, ಅವ್ರು ಮಾಡಿಲ್ಲ.
ಸರ್, ಗಟ್ಟಿ ಬಸವಣ್ಣ ಯೋಜನೆ ಮತ್ತೆ ಮರು ಸ್ಟಾರ್ಟ್ ಆಗುತ್ತೆ ಹೆಂಗೆ?
ಇನ್ನು ಚರ್ಚೆಯಲ್ಲಿ ಇದ್ದಾರೆ ನೋಡ್ಬೇಕು, ಇನ್ನು
ಮೊನ್ನೆ ಜಗದೀಶ್ ಶೆಟ್ಟರ್ ಪ್ರಸ್ತಾವನೆ ಕೊಟ್ಟಿದ್ದಾರೆ.
ಇನ್ನು ಚರ್ಚೆಯಲ್ಲಿ ಇದ್ದಾರೆ ಅದು.
ಸರ್, ರಾಜಕೀಯ ಪ್ರೇರಿತವಾಗಿ ಅದನ್ನ ಆ ಯೋಜನೆ ಸ್ಥಗಿತ, ಆ ಯೋಜನೆ ಕಡಿತಗೊಳಿಸಲಾಗಿದೆ ಅಂತ
ಬೆಳಗ
ರಾಜಕೀಯ ಪ್ರೇರಿತ ಏನಿಲ್ಲ, ಚರ್ಚೆಯಲ್ಲಿದೆ.
ಅಲ್ಲ, ರಮೇಶ್ ಜಾರಕಿಹೊಳಿ ಇದ್ದಾಗ ಸ್ಯಾಂಕ್ಷನ್ ಮಾಡಿದ್ರು, ಆಮೇಲೆ ನೆಕ್ಸ್ಟ್ ಇವ್ರು ಬಂದ್ ಬಂದ್ ಮಾಡಿದಾರೆ ಅಂತ ಆರೋಪ.
ಡಿ ಕೆ ಶಿವಕುಮಾರ್ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಬೆಳಗಾವಿ ಜಿಲ್ಲೆ ವಿಚಾರ ಬಂದಾಗ.
ಇಲ್ಲ ಇಲ್ಲ, ಬಂದಂತೆ ಮಾಡಿಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಬಂದಂತೆ ಆಗಿಲ್ಲ, ಚರ್ಚೆಯಲ್ಲಿ ಇದೆ ಅದು ಅಷ್ಟೇ.
ಅಂತ ಬೆಳಗಾವಿ ಜಿಲ್ಲೆ ವಿಚಾರ ಬಂದಾಗ ಡಿ ಕೆ ಶಿವಕುಮಾರ್ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ, ಉದ್ದೇಶಪೂರ್ವಕವಾಗಿ ಯೋಜನೆ ವಾಪಸ್ ಪಡೆದಿದ್ದಾರೆ ಅಂತ.
ಇಲ್ಲ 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 ಇಲ್ಲ, ಅದು ಚರ್ಚೆಯಲ್ಲಿದೆ. ಚರ್ಚೆ ಮಾಡಿ ಅದಕ್ಕೆ ಒಂದು ಪರಿಹಾರ ಮಾಡ್ತೇವೆ, ಅದೇನು ರದ್ದಾಗಿಲ್ಲ.
ಶೆಟ್ಟರ್ ಅವರು ಆರೋಪ ಮಾಡ್ತಾರೆ ಸರ್, ಬೆಳಗಾವಿ ಕಿತ್ತೂರು ಧಾರವಾಡ ಏನ್ ರೈಲ್ವೆ ಯೋಜನೆಗೆ ರಾಜ್ಯ ಸರ್ಕಾರ ಜಾಗ ಕೊಡ್ತಾ ಇಲ್ಲ.
ಸ್ವಲ್ಪ ಉಳಿದಿದೆ, ಒಂದು ಹತ್ತು ಹತ್ತು ಕಿಲೋಮೀಟರ್ ಉಳಿದಿರ್ಬೇಕು, ಒಂದು ಟೆನ್ ಕಿಲೋಮೀಟರ್ ಮಾತ್ರ ಉಳಿದಿದೆ. ಅದನ್ನು ಬೇಗ ಮಾಡ್ತಾರೆ. ಮಿಕ್ಕಿದೆಲ್ಲ ಕೊಟ್ಟಿದ್ವಿ, ಮಿಕ್ಕಿದೆಲ್ಲ
Sir, S T P plant ನಿಂತ್ಬಿಟ್ಟಿದೆ.
ಅದು ಸಮಸ್ಯೆ ಇದೆ, ಅದು ನಿಂತಿದೆ. ಅವ್ರಿಗೆ ರೈತರಿಗೆ ಜಾಸ್ತಿ ಪರಿಹಾರ ಕೊಡ್ಬೇಕನ್ನೋ ಕಾರಣಕ್ಕಾಗಿ ಅದು ನಿಲ್ಲಿಸಿದ್ದಾರೆ. ಜಾಸ್ತಿ ಕೊಟ್ಟಾಗ ಅದ ತಕ್ಷಣ ಪ್ರಾರಂಭ ಮಾಡ್ತಾರೆ.
ಅದೆಲ್ಲ ಅದರ ಪ್ರಕ್ರಿಯೆ ಮುಗಿ ಸರ್, ಯಾವಾಗ ಕಂಪ್ಲೀಟ್ ಆಗ್ತದೆ?
ಆಲ್ಮೋಸ್ಟ್ ಮುಗಿದಿದ್ರೆ ಬಹುಶಃ ಅಲ್ಲಿ ಕೆಲಸ ಎಲ್ಲ ಹೆಚ್ಚು ಕಮ್ಮಿ ಮುಗಿದಿದೆ. ಇನ್ನೊಂದ್ ಸ್ವಲ್ಪ
ಸರ್, ಈಗ ಬೆಳಗಾವಿ ಸರ್ ಬೆಳಗಾವಿ ಮಹಾನಗರ ಪಾಲಿಕೆ ನಾಮನಿರ್ದೇಶಿತ ಸದಸ್ಯರಿಗೆ ಸರ್ಕಾರ ನೇಮಕ ಮಾಡಿದೆ.
ಸರ್, ಈಗ
ಆ ವಿಚಾರವಾಗಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಗೊಂದಲ ಇರುವಂತದ್ದು, ಅಸಮಾಧಾನಗೊಂಡಿದ್ದಾರೆ. ಯಾಕಂದ್ರೆ ಈ ಹಿಂದೆ ಕಾರ್ಪೊರೇಟ್ ಆದವರನ್ನೇ ಮತ್ತೆ ನಾಮನಿರ್ದೇಶಿತ ಮಾಡಿದ್ದಾರೆ.
ಅವರಿಗೆ
ಸ್ಥಳೀಯ ಕಾರ್ಯಕರ್ತರಿಗೆ ನೀವು ಅವಕಾಶ ಕೊಡ್ತಾ ಇಲ್ಲ ಅನ್ನೋದೊಂದು ಅಸಮಾಧಾನ.
ಅದು ಅಸಮಾನ ಇದ್ದದೇ ಇರದೆ ಎಲ್ಲರಿಗೂ ಸಮಾನ ಮಾಂತಿ ಮಾಡ್ಲಿಕ್ಕೆ ಯಾವುದೇ ಪಕ್ಷಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಐದ್ ಮಂದಿ ದಾರ, ಐವತ್ತು ಮಂದಿ ಆಕಾಂಕ್ಷಿ ಅದಾರ, ಇನ್ ನಲವತ್ತೈದು ಮಂದಿ ಮೀಟಿಂಗ್ ಮಾಡಾರ ಅವ್ರು.
ಅಂತ ಈ ಹಿಂದೆ ಕಾರ್ಪೊರೇಟ್ ಆದವ್ರನ್ನ ಈ ಹಿಂದೆ
ಅವ್ರೇನ್
ನೀವು ನೇಮಕ ಮಾಡಿ ನೋಡಿದ್ರೆ ಸರ್,
ಕಾರ್ಪೊರೇಟ್ ಆದವ್ರನ್ನ ಮತ್ತೆ ನೀವು ನಾಮನಿರ್ದೇಶಿತ ಮಾಡೋದು.
ಸರ್ ಅವ್ರೇನ್ ಸರ್ ಅವ್ರೇನ್
ಸರ್ ನೀವು ನೀವು ನೇಮಕ ಮಾಡಿ ನೋಡಿದ್ರೆ ವಿರೋಧ ಪಕ್ಷ ಗಟ್ಟಿ ಮಾಡ್ಬೇಕು, ವಿರೋಧ ಪಕ್ಷ ಮಾತಾಡೋದು ಗಟ್ಟಿ ಬಂದು ಕೂತ್ಬಿಡ್ತಾರೆ.
ಹ್ಮ್ ಹಂಗಾದ್ರೆ ಅದ್ರಾಗ ಏನ್ ನಮಗ ಸಾಮಾಜಿಕ ನ್ಯಾಯ ಕೊಡಬೇಕಾಯ್ತು, ಕಾಸ್ಟ್ ವೈಸ್ ಮಾಡಿದೀವಿ, ಕಾನ್ಸ್ಟಿಟ್ಯೂನ್ಸಿ ವೈಸ್ ಮಾಡಿದ್ದೀವಿ, ಅಷ್ಟನ್ನು ನಾವು ಕೊಡುವಂತ ಪ್ರಯತ್ನ ಮಾಡಿದ್ವಿ. ಬೇರೆ ಯಾರಿಗೆ ಬೇರೆ ಕಡೆ ಅವಕಾಶ ಇದೆ. ಇನ್ನೂ ಸುಮಾರು ಎರಡು ಸಾವಿರ ಮೆಂಬರ್ಶಿಪ್ ಮಾಡ್ಬೇಕು ನಾವು. ಇವಾಗ ಇನ್ನೂ ಯಾರು ಸೀನಿಯರ್ ಅದಾರ ಅವ್ರು ಕೊಡ್ತಾರೆ.
ಬೆಳಗಾವಿ ಮಹಾನಗರ ಪಾಲಿಕೆ ಸರ್ ಸರ್ಕಾರದ ಅಗೇನೆಸ್ಟ್ ತೀರ್ಮಾನ ತೆಗೆದುಕೊಳ್ತಾ ಇದ್ದಾರೆ ಕೆಲವು ವಿಚಾರಗಳನ್ನು. ಅದಕ್ಕೆ ಅಧಿಕಾರಿಗಳು ಮತ್ತು ರಾಜ್ಯ ವ್ಯವಸ್ಥೆ ಬಂದು ಸಂಘರ್ಷ ಏರ್ಪಡ್ತದೆ.
ನಾವೇನ್ ಸಂಘರ್ಷ ಮಾಡ್ತಾ ಇಲ್ಲ, ಅವ್ರೇನ
ಅಲ್ಲ, ಹೌದಾ ಸರ್? ಹೌದಾ.
ಅವ್ರ ಏನೇನೋ ಬರೀತಾರ ಕರೆ, ಅದಕ್ಕೆ ಏನಂತ ಮತ್ತ ಇಲ್ಲ. ಸಿ ಬಿ I ಬರಿ ಅಂತಾರ, ಡಿ ಒ ಪಿ ಟಿ ಬರಿ ಅಂತಾರ, ಲೋಕಾಯುಕ್ತ ಬರಿ ಅಂತಾರ, ಏನಾರ ಬರ್ಕೋದ್ ಕೊಡ್ತಾರ ಅವ್ರು ಅಷ್ಟೇ. ಅದಕ್ಕೆ ಮೊನ್ನೆ ಯಾವ್ದೋ ಸ ರದ್ದು ಮಾಡ್ಲಿಕ್ಕೆ ಶಿಫಾರಸು ಮಾಡಿದಾರ ಅವ್ರು, ಯಾವ್ದೋ ಒಂದು ರೆಸೊಲ್ಯೂಷನ್ ಮಾಡಿದ.
ಆಮೇಲೆ ಆಮೇಲೆ ರಾಜ ರಾಜ್ಯಪಾಲರು ಭೇಟಿ ಆಗ್ತೀನಿ ಅಂತ ಅಲ್ಲಿ ಹೋಗಿ ರಾಜ್ಯಪಾಲರಿಗೆ ಹೇಳ್ತಾರೆ.
ಅದೇ ಹೇಳ್ತಾರೆ, ಇದೇ ಹೊಸದೇನಲ್ಲ, ಅದು ಹೊಸದ ಹಿಂಗೆ ಸುತ್ತಾಗ್ತದೆ.
ಸರ್, ಇತ್ತೀಚೆಗೆ ಸ್ನೇಹಂ ಕಾರ್ಖಾನೆಯಲ್ಲಿ ದೊಡ್ಡ ಅಗ್ನಿ ಅವಘಡ ಆಯ್ತು ಸರ್. ಜಿಲ್ಲಾಡಳಿತಕ್ಕೆ ನಾಲ್ಕು ದಿನ ಬೇಕಾಯ್ತು ಅಗ್ನಿ ನಂದಿಸೋದಕ್ಕೆ.
ಹೌದು.
ಆ ಅಂತ ಅನಾಹುತ ಆಗ್ಲಿಕ್ಕೆ ಕಾರಣ ಏನಂತ ಇದುವರೆಗೂ ಗೊತ್ತಾಗಿಲ್ಲ. ಒಂದು ಒಬ್ಬೊಬ್ಬರೊಂದು ರೀತಿ ಕಾರಣ ಹೇಳ್ತಾರೆ. ಆಮೇಲೆ ಆ ಸತ್ತಂತ ವ್ಯಕ್ತಿಯ ಕುಟುಂಬಕ್ಕೆ ಜಿಲ್ಲಾಡಳಿತ ಪರಿಹಾರ ಕೊಟ್ಟಿಲ್ಲ ಇದುವರೆಗೂ. ಘೋಷಣೆ ಮಾಡಿದರೆ ಕಾರ್ಖಾನೆಯವರು ಒಂಬೊಂಬತ್ತು ಲಕ್ಷ ತಂದೆ ಮತ್ತು ತಾಯಿಗೆ. ಕಾರ್ಮಿಕ ಇಲಾಖೆಯ ಲೂಸ್ ಬೋಲ್ ಎಲ್ಲಾಗಿದೆ, ಜಿಲ್ಲಾಡಳಿತದಿಂದ ಏನ್ ಸಮಸ್ಯೆ ಇದೆ ಅಂತ ಇದುವರೆಗೂ ಗೊತ್ತಾಗಿಲ್ಲ.
ಇಲ್ಲ, ಈಗಾಗಲೇ ಅವರು ಕಾರ್ಖಾನೆ ಅವರು ಹತ್ತು ಲಕ್ಷ ರೂಪಾಯಿ
ಎಸ್ಕಾಂ
ಎಂಟಿಲ್ಲ ಹದಿನೆಂಟು ಲಕ್ಷ.
ಕೊಟ್ಟಾರ,
ಹದಿನೆಂಟು ಹದಿನೆಂಟು ಲಕ್ಷ.
ಹದಿನೆಂಟು ಹದಿನೆಂಟು ಸರ್, ಹದಿನೆಂಟು
ಕೊಟ್ಟಿದ್ದಾರೆ. ಹಿಂಗಾಗಿ ಸರ್ಕಾರದ ಬಗ್ಗೆ ರಿಕ್ವೆಸ್ಟ್ ಮಾಡಿದಾರೆ ಇವರು ಕೊಡ್ಬೇಕಂತ, ಇನ್ನೂ ಬಂದಿಲ್ಲ ಅಲ್ಲಿಂದ. ಕೊಟ್ಟಾಗ ಎಷ್ಟು ಸ್ಯಾಂಕ್ಷನ್ ಮಾಡ್ತಾರೆ ಗೊತ್ತಿಲ್ಲ. ಅದು ಕಳ್ಸಿದ್ ಮಾತ್ರ ಅವಾಗ ಡಿ ಸಿ ಅವ್ರು ಕಳ್ಸಿದಾರೆ ಅವಾಗ.
ಸರ್.
ಸಹಿ ಈಗ
ಬಟ್ ಅವ್ರು ಏನು
ಇನ್ಸಿಡೆಂಟ್ ಹೆಂಗಾಯ್ತು ಅಂತ ಇನ್ನೂ ಗೊತ್ತಾಗಿಲ್ಲ ಸರ್.
ಇನ್ಸಿಡೆಂಟ್ ಯಾಕಾಯ್ತು, ಜೊತೆಗೆ ಏನ್ ಕಾರಣ, ಜೊತೆಗೆ ಯಾರ ನಿರ್ಲಕ್ಷ್ಯದಿಂದ ಇದಾಯ್ತು ಅನ್ನೋದ್ರ ಬಗ್ಗೆ
ಒಂದು ಇಡೀ ಕಾರ್ಖಾನೆ ಕಂಪ್ಲೀಟ್ ಬೂದಿಯಾಗಿದೆ, ಅಷ್ಟು ದೊಡ್ಡ ಇನ್ಸಿಡೆಂಟ್ how it is possible
ಹಾ, ಆದ್ರೆ ನೋ ಡೌಟ್ ಅದೇನು ಕಾರ್ಖಾನೆ ಅವರ ಲಾಪ್ಸದಿಂದ ಆಗಿದೆ.
ಇದುವರೆಗೆ ಕ್ಲಾರಿಫಿಕೇಶನ್ ಇಲ್ಲ.
ಅದೇನ್ ಪ್ರಶ್ನೆ ಜಿಲ್ಲಾಡಳಿತ, ಪೊಲೀಸರು ಅವ್ರು ಇವ್ರ ಪ್ರಶ್ನೆ ಬರ್ಬೋದು. ಯಾಕಂದ್ರೆ ಅವ್ರ ಸೇಫ್ಟಿ ಅವ್ರು ಮಾಡ್ಕೋಬೇಕು. ಸೇಫ್ಟಿ ಮಾಡದೇ ಇರೋ ಕಾರಣ ಅದು ಆಗಿದೆ.
ಸಜೀವ ದಹನ ಆಗಿರೋದು ನೋಡಿದ್ರೆ ಕೊಲೆ ಕೇಸ್ ಪ್ರಕರಣ ದಾಖಲು ಮಾಡ್ಕೋಬಹುದು, ಮತ್ತೆ ಅದನ್ನ ನ್ಯಾಚುರಲ್ ಪ್ರಕರಣ ದಾಖಲು ಮಾಡ್ಕೊಂಡಿದ್ದು ಹೋಗ್ಲೇ ಆಡಳಿತ ವರ್ಗ ಮೇಲೆ ಒತ್ತಡ ಹಾಕೋದು ಪ್ರಯತ್ನ ನಡೀತಾ ಇದೆ.
ಅದು ಇಲ್ಲ, ಹಂಗೇನಿಲ್ಲ, ಪೊಲೀಸರು ನೋಡ್ತಾರ ಅದು ಯಾವ್ದು ಮಾಡ್ಬೇಕು ಅವ್ರಿಗೆ ಸಂಬಂಧಪಟ್ಟರು.
ಸರ್. ಮತ್ತೆ ಇತರೆ ಕಾರ್ಖಾನೆಗಳಿಗೆ ಒಂದು ಎಚ್ಚರಿಕೆ ಏನಾದ್ರು ಕೊಡ್ಬೇಕಾಗಿತ್ತು ಜಿಲ್ಲಾಡಳಿತ ವತಿಯಿಂದ, ಅದೇನಾದ್ರೂ ಆಗಿದೆಯಾ ಅಂತ ಸರ್? ಇಂಥ ಇನ್ಸಿಡೆಂಟ್ ಮತ್ತೆ ಮರುಕಳಿಸಬಾರ್ದಂತ ಪ್ರಿಕಾಷನರಿ ಮೆಜರ್ಮೆಂಟ್ ಏನೇನಿದೆ ಅದನ್ನ ಚೆಕ್ ಮಾಡ್ಬೇಕಾಗಿತ್ತು
ಆಲ್ರೆಡಿ ನಾ ನಮ್ಮವ್ರ ಪರ್ಮಿಷನ್ ಕೊಟ್ಟಾಗ ಎಲ್ಲ ಪ್ರಿಕಾಷನ್ ತಗೊಳ್ಳಂತ ಕಂಡೀಷನ್ ಹಾಕಿ ಕೊಟ್ಟಿರ್ತಾರೆ. ಕೆಲವರು ಪಾಲಿಸೋಲ್ಲ, ಅದನ್ನ ಕಟ್ಟುನಿಟ್ಟಾಗಿ ಮಾಡ್ಬೇಕು ಅಷ್ಟೇ, ಅವ್ರು ಮಾಡ್ಬೇಕು.
ಸರ್. ಅದೇ ಸರ್, ಪಾಲಿಸದವ್ರ ಮೇಲೆ ಏನಾದ್ರೂ ಆಕ್ಷನ್ ಮಾಡ್ಬೇಕಲ್ಲ ಸರ್.
ಯಾಕಂದ್ರೆ ಆಗಿದಲ್ಲ ಈಗಾಗಲೇ ಅವ್ರ ಮೇಲೆ ಕೇಸ್ ಹಾಕ್ಯಾರ, ಹಾಕಿದಾರ, ಪೊಲೀಸ್ ಕೇಸ್ ಹಾಕಿದಾರ,
ಕೇಸ್ ನೆಗ್ಲಿಜೆನ್ಸಿ ಅಷ್ಟೇ ಇದು ಮಾಡಿದ್ದಾರೆ.
ಸರ್,
ಪೊಲೀಸ್ ಕೇಸ್
ಸರ್ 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 ಯಾವುದೇ ಕಾರ್ಮಿಕರಿಗೆ ಪಿ ಎಫ್ ಇಲ್ಲ, ಇ ಎಸ್ ಐ ಸೌಲಭ್ಯ ಇಲ್ಲ.
ಈಗ ಇನ್ಸಿಡೆಂಟ್ ಆದ್ಮೇಲೆ ಕೇಸ್ ಫೈಲ್ ಆಯ್ತು
ಕಾರ್ಮಿಕ ಇಲಾಖೆ ಅವ್ರು ನೋಡ್ತಾರೆ, ಡಿ ಸಿ ಅವ್ರು ನೋಡ್ ನೋಡ್ತಾರೆ. ಇದ್ದೇ ಇರ್ತೈತೆ ಮೋಸ್ಟ್ಲಿ, ಇರ್ಲಿಕ್ಕೆ ಅಂತ ಹೇಳಕ್ ಆಗಲ್ಲ, ಇದ್ದೇ ಇರ್ತೈತೆ.
ಬಟ್ ಈ ಮೃತಪಟ್ಟ ಕಾರ್ಮಿಕರಿಗೆ ಯಾವ ಸೌಲಭ್ಯ ಇಲ್ಲ ಸರ್. ಇಲ್ಲಿ ಗೌರ್ಮೆಂಟ್ ಇಂದ ಸೌಲಭ್ಯ
ಇಲ್ಲ, ಈಗಾಗಲೇ ಅವ್ರು ಕೊಟ್ಟಿದ್ದಾರೆ, ಅವ್ರ ಕಾರ್ಖಾನೆಯಿಂದ ಕೊಡಿಸ್ಲಿಕ್ಕೆ ಡಿ ಸಿ ಅವರ ಅವರು ಹೇಳಿದಾರೆ, ಆಲ್ರೆಡಿ ಕೊಟ್ಟಿದ್ದಾರೆ ಅವ್ರು.
ಸರ್. ಕಿತ್ತೂರು ಉತ್ಸವಕ್ಕೆ ಸಂಬಂಧಪಟ್ಟಂಗೆ
Belagavi ಸಣ್ಣ ನೀರಾವರಿ ಇಲಾಖೆ ಸರ್ ಕಳೆದ ಎರಡು ವರ್ಷಗಳಿಂದ ಸ್ಟಾಫು ಇಲ್ಲ ಸರ್, ಆಮೇಲೆ ಪೇಮೆಂಟ್ ಇಲ್ಲ, ಅದರ ಪಗಾರ ಇಲ್ಲ ಸರ್.
ಪೇಮೆಂಟ್ ಸರ್ಕಾರ ಎಲ್ಲರಿಗೂ ಈಕ್ವಲ್ ಆಗಿ ಮಾಡಿದ್ರೆ ಎಲ್ಲರಿಗೂ ಡಿ ಸಿ ಅವ್ರಿಗೆ ಬಂದಿಲ್ಲ ಅಂದ್ರೆ ಎಲ್ಲರಿಗೂ ಬಂದಿಲ್ಲ.
ಎಂಟ್
ನಂಗೆ ಡಿ ಸಿ ಅವ್ರು ಬಂದಿದ್ದ ಅಲ್ಲಿ ಯಾಕೆ ಬರಂಗಿಲ್ಲ? ಹಂಗೆ ಹಂಗೆ
ಯಾವ ಅಲ್ಲಿದೆ
ಸರ್, ಈ ಕಿತ್ತೂರು ಉತ್ಸವಕ್ಕೆ ಸಂಬಂಧಪಟ್ಟಂಗೆ ವಿಶೇಷ
ಸರ್ಕಾರ ಒಂದೇ ಸಲ ಎಲ್ಲರಿಗೂ ಖಜಾನೆಯಿಂದ ಪಗಾರ ಕೊಡ್ಬೇಕು.
ಹಾ ಸರ್,
ಇನ್ನು ಬಿಲ್ ಬಂದಿಲ್ಲ ಅಂದ್ರೆ ನಾವು ಒಪ್ಕೋತೀವಿ, ಯಾಕಂದ್ರೆ ಎಕ್ಸಸ್ ಆಗಿದೆ.
ಅಲ್ಲಿ ಸಿಬ್ಬಂದಿ ಹೇಳ್ತಾ ಇದ್ದಾರೆ ಸರ್, ನಮ್ಮ ಪೇಮೆಂಟೇ ಬಂದಿಲ್ಲ ಎರಡು ವರ್ಷದಿಂದ.
ಏನಾಯ್ತು ಅದು ಬಹುಶಃ ಔಟ್ಸೋರ್ಸ್ ಇರ್ಬೇಕು ಅವ್ರು, ಹಂಗೇನಾಗಿರ್ಬೇಕು. ಔಟ್ಸೋರ್ಸ್ ಇದ್ದವ್ರು ಇರ್ಬೋದು, ಅವ್ರಿಗೆ ಎರಡೆರಡು ತಿಂಗಳ ಮೂರ್ ತಿಂಗಳ ಲೇಟ್ ಅದಾವ ಮೋಸ್ಟ್ಲಿ ಔಟ್ಸೋರ್ಸ್.
ಎಂಟು ಜನ ಇಂಜಿನಿಯರ್ ಇರ್ಬೇಕು ಸರ್, ಇಬ್ಬರೇ ಇದ್ದಾರೆ.
ಸರಿ, ಕಿತ್ತೂರು ಉತ್ಸವಕ್ಕೆ ಸಂಬಂಧಪಟ್ಟಂಗೆ
ನಮ್ಮಲ್ಲಿ ಎಕ್ಸಸ್ ಇದ್ದ ನಮ್ಮ ಪಿ ಡಬ್ಲ್ಯೂ ನಾವು ಕೇಳಿದ್ರೆ ಕೊಡ್ತೀವಿ ನಮ್ಮಲ್ಲಿ ಎಕ್ಸಸ್.
ಕಿತ್ತೂರ್ದು ಡಿಮಾಂಡ್ ಬಾಳ ಬರತ್ತೆ ಸರ್.
ಏನಾದ್ರು ತಮ್ಮ ನೇತೃತ್ವದಲ್ಲಿ ವಿಶೇಷ ಸಭೆ ಏನಾದ್ರು ಮಾಡ್ತೀರಾ?
ಮಾಡ್ತಾರೆ, ವರ್ಷ ಮಾಡ್ತಾರಲ್ಲ, ವರ್ಷ ಸಭೆ ಮಾಡೇ ಮಾಡ್ತೀವಿ.
ಎರಡ್ನೂರನೇ ಉತ್ಸವ, ಈ ಉತ್ಸವ ವಿಜಯೋತ್ಸವ.
ಫಸ್ಟ್ ಡಿ ಸಿ ಅವ್ರು ಮಾಡ್ತಾರ. ಈ ಸಲ ಕಲರ್ಫುಲ್ ಆಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ಸ್ಪೋರ್ಟ್ಸ್ ಏನೇನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾರ ನ್ಯಾಷನಲ್ ಲೆವೆಲ್ ಇಂದ ಯಾರನ್ನ
ಮಾರಿಯಾಳದಲ್ಲಿ ಒಂದು
ವಿಶೇಷವಾಗಿ ಈ ಬಾರಿ ಮಾಡ್ಬೇಕು.
ಡಿ ಸಿ ಅವ್ರು ನೋಡ್ತಾರೆ, ಏನೇನ್ ರೂಪುರೇಷೆ ಮಾಡ್ತಾರ ಅದಕ್ಕೆ ನಾವು ಮಾಡ್ತೀವಿ ನಾವು.
ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು
ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಬಳ್ಳಾರಿ ಪಾದಯಾತ್ರೆ
Belagavi ಯಲ್ಲಿ ಸರ್, Belagavi ಯಲ್ಲಿ
ನಾವೇನ್ ಮಾಡ್ತೀವಿ ಅದಕ್ಕೆ?
ಪತ್ರಕರ್ತರ ಭವನ ನಿರ್ಮಾಣ ಎಲ್ಲಿ?
ನಿಮ್ಮಲ್ಲೇ ಎರಡು ಗುಂಪಾಗ್ಯಾರ.
ಸರ್, ನಮ್ಮಲ್ಲಿ ಇದು ಗುಂಪು ಇಲ್ಲ ಸರ್. ನಾವು ಒಟ್ಟಾಗಿ ಒಂದಾಗಿ ನಮ್ಮಲ್ಲಿ ಇಡೀ ಗುಂಪು ಸರ್, ನಾವ್ ಎಲ್ಲಿ ಕಟ್ತಲ್ಲಿ ಕಟ್ಸಿ ನಮ್ಗೆ ಯಾವ್ದು ಗುಂಪು ಇಲ್ಲ.
ಅಲ್ಲ ಸರ್, ವಾರ್ತಾ ಇಲಾಖೆಯಿಂದ ಸರ್, ಯಾವ್ದು
ನಾವೆಲ್ಲರೂ ಕೂಡಿ ಏ ಮಂಜು ಹೇಳ್ತಾರೆ, ಎಲ್ಲರೂ ಕೂಡಿ ಹೇಳೋದು.
ವಾರ್ತಾ ಇಲಾಖೆಯಿಂದ
ಸರ್, ನಾವ್ ಎಲ್ಲಾರು ಕೂಡಿ ಹೇಳೋದು ಸರ್, ನಮ್ಮಲ್ಲಿ ಯಾವ್ದು ಗುಂಪು ಇಲ್ಲ ಸರ್. ನಾವ್ ಎಲ್ಲಿ ಕಟ್ತಾರ ನಾವು ಹೋಗ್ತೀವಿ ಸರ್.
ಯಾವ್ದು ಇಲ್ಲ ಸರ್, ಎಲ್ಲ
ಯಾವ ಗುಂಪು ಇಲ್ಲ ಸರ್.
ಸಾಹಿತ್ಯ ಭವನದಿಂದ ಸಾಹಿತ್ಯ ಭವನದಿಂದ
ಸಾಹಿತ್ಯ ಭವನದ್ದು ಜಡ್ಜಸ್
ಏ, ಇಲ್ಲ ಸರ್, ನಮ್ಮವ್ರೆ ಹೇಳೋ ಸ್ವಲ್ಪ ಅಬ್ಜೆಕ್ಷನ್ ಹಾಕಿ ಸರ್, ಅಬ್ಜೆಕ್ಷನ್ ಯಾವ್ದು ಇಲ್ಲ ಸರ್, ನಮ್ಮವ್ರೆ ಹೇಳೋ
ಎಲ್ಲ ನಮ್ಮವ್ರು ಹೋದಾಗ ಜಡ್ಜಸ್ ಅಲ್ಲೇನೋ ಕಟ್ಬಿಡತ್ತ ಅಬ್ಜೆಕ್ಷನ್ ಮಾಡಿದಾರೆ.
ಇಲ್ಲ ಸರ್, ಯಾರು ಅಬ್ಜೆಕ್ಷನ್ ಮಾಡಿಲ್ಲ.
ಇಲ್ಲ ಸರ್, ಅದು ಏನೋ ಅದು ಮಿಸ್ಗೈಡ್ ಮಾಡಿದ್ದಾರೆ ಸರ್. ಅದು ಏನ್ ಸಮಸ್ಯೆ ಇಲ್ಲ ಸರ್. ಅದು ಕನ್ನಡ ಸಾಹಿತ್ಯ ಭವನ ಕ್ಯಾಂಪಸ್ ಅಲ್ಲಿ ಏನ್ ಸಮಸ್ಯೆ ಇಲ್ಲ ಸರ್.
ಯಾವ ಯಾವ ಎಲ್ಲಿ ಕಟ್ತಾರೆ ಕಟ್ಸ್ಬಿಡಿ ಸರ್. ರಾಜು ಅವ್ರು ಎಲ್ಲಿ ಕಟ್ತಾರಲ್ಲ ನಾವ್ ಎಲ್ಲಿ ಕಟ್ತಾರಲ್ಲ
ಕಟ್ಸನ್ ಬೇಕಾದ್ರೆ.
ತಮ್ಮ ಅವಧಿಯಲ್ಲಿ ತಾವು ಏನ್ ಸಚಿವರಾಗಿದ್ದೀರಿ?
ತಾವ ಉದ್ಘಾಟನೆ ಮಾಡ್ಬೇಕು ಸರ್.
ಇದು ಪ್ಲಸ್ ಫಂಡ್ ಪ್ಲಸ್ ಆತಂದ್ರೆ ಮತ್ತೊಂದ್ ಎರಡು ಫ್ಲೋರ್ ಹೆಚ್ಚಾಕವ್ರಿ.
ಸರ್, ತಾವು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ದೀರಿ ಸರ್. ತಮ್ಮ ಅವಧಿಯಲ್ಲಿ ಒಂದು Belagavi ಒಂದು ಹೆಸರು ಉಳಿಯುವಂತದ್ದು ಒಂದು ಇದಾಗುತ್ತೆ.
ನಾವು ಕಟ್ಸ್ಕೊಡ್ತೀವಿ ನಮ್ಮ ಪಿ ಡಬ್ಲ್ಯೂ ಡಿ ಫಂಡ್ ಇಂದ, ನೀವು ಜಾಗ ತೋರ್ಸ್ರೆ.
ಆಯ್ತು ಸರ್, ತಾವು
ಸರ್, ಜಾಗ ನೀವೇ ನೋಡಿ ಸರ್.
ಈಗಾಗಲೇ ಮಂಜೂರು ಮಾಡಿದೆ, ಅಲ್ಲೇ ಮಾಡಿ.
ಸರಿ, ಕಟ್ಟಿ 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 ಕಲ್ ಕೊಂಡ್ರಾತ ಸರ್, ಕೊಂಡ್ರಾಕ್ನು ಇಲ್ಲ, ಜಾಗ ಇಲ್ಲ. ಸಾಹಿತ್ಯ ಭವನ ಕಟ್ಟಿ ಮ್ಯಾಕ ಒಂದ್ ಹೊರಗೆ ಹೋಗಂತಾರ, ಒಂದ್ ಒಳಗ್ ಬಾ ಅಂತಾರ. ಹಿಂಗಾಗಿ ತರಗತಿಗೆ ಆಗ್ಬಿಟ್ಟಿದೇವ್ರಿ ನಾವ್. ಅಲ್ಲಿ ಒಂದ್ಸಲ ನಮ್ ಸಲಾಗ ಒಂದ್ ಸಲಾಗ ಸಲಾಗ ಮೀಟಿಂಗ್ ತಗೊಂಡು ಡಿಸಿಷನ್ ತಗೊಂಡ್ಬಿಡ್ತೀವಿ.
ನೀವ್ ಹೇಳ, ನೀವ ಯಾ- ಅಲ್ಲಿ ಎರಡ್ ಕಡೆ ಹೇಳ್ತೀರಿ, ಒಂದ್ ಕಡೆ ಕಟ್ರಿ, ಒಂದ್ ಕಡೆ ಕಟ್ರಿ.
ಸರ್, ನಾವ್ ಎಲ್ಲಿ ಹೇಳಂಗಿಲ್ಲ ಸರ್, ನಾವ್ ಎಲ್ಲಿ ಕಟ್ತೀವಿ?
ಸರ್, ತಾವು ಏನ್ ಜಿಲ್ಲಾಧಿಕಾರಿಗಳು ಹೇಳ್ತಾರ?
ನಿಮ್ ಹೆಸರು ಒಳಗ ಒಂದ್ ಒಂದ್ ನಮ್ ನಮ್ ಸಲಾಗ ಒಂದ್ ಎರಡ್ ತಾಸ್ ತೆಗೆದ್ಬಿಡ್ತಾರೆ. ಅವ್ನ್ ಮೀಟಿಂಗ್ ಮಾಡಿ.
ಇದೆ ಅಲ್ಲ ಒಂದು ದೊಡ್ಡ ಬಿಲ್ಡಿಂಗ್ ಇದೆ ಅದು. ದೊಡ್ಡ ಬಿಲ್ಡಿಂಗ್ ಇದೆ, ಅಲ್ಲೇ ಕಟ್ಲಿಕ್ಕೆ ಬರ್ತೈತಲ್ಲ.
ನಾವು ಕಟ್ಸ್ಕೊಡ್ತೀವಿ.
ಅಲ್ಲೇ ಕಟ್ಲಿಕ್ಕೆ ಬರ್ತದೆ.
ಹೌದು, ಅಪ್ಲಿಕೇಶನ್ ಮಾಡ್ಯಾರ.
ಸದಾಶಿವನಗರದ ನೋಡೋಣ ಅದು.
ಮಾಡ್ತಾರೆ, ಎಲ್ಲಿ ಮಾಡ್ತಾರೆ?
ಈ ಕೆಂಪರ ಹಳಿ ಜಡಿಪಾಗೆಲ್ಲ ಇದ್ರು ಯಾವ್ದು?
ನಮ್ಮಲ್ಲಿ ಏನ್ ಭಿನ್ನಾಭಿಪ್ರಾಯ ಇಲ್ಲ, ಯಾವ
ಹಳಿ ಜಡಿಪಾಗ.
ಎಲ್ಲಾರು ಹೇಳ್ರಿ. ಏ ಹೇಳ್ರಿ ಮತ್ತೆ ಎಲ್ಲಾರು ನಮ್ಮ ಹೇಳಂತ.
ಸರ್, ಬೆಳಗಾವಿಯಲ್ಲಿ ಒಂದು
ಹೇಳ್ರಿ.
ಸರ್, ಅದ ನೀವು ಎಲ್ಲಿ ಹೇಳ್ತಿರಲ್ಲ ಕಟ್ಟಿ ಸರ್.
ಡಿ ಸಿ ಅವ್ರಿಗೆ ಹತ್ರ
ಯಾವ ತೀರ್ಮಾನ ಡಿ ಸಿ ಅವರಿಗೆ ಫುಲ್
ಅವ್ರ ಎಲ್ಲಿ ಜಾಗ ತೋರಿಸ್ತಾರ ನಾವು ಕಟ್ಸ್ಕೊಡ್ತೀವಿ.
ಅವ್ರ ಅವ್ರೇನ್ ಡಿಸಿಷನ್ ತಗೋತಾರ, ನಾವ್ ಯಾರು ತಕರಾರು ಇಲ್ಲ, ಅಪೋಸ್ ಇಲ್ಲ, ಏನೂ ಇಲ್ಲ ಸರ್.
ಅಲ್ಲಿ ಅಟ್ಲೀಸ್ಟ್ ಒಂದು ಇಪ್ಪತ್ತು ಗುಂಟೆ ಕೊಟ್ರು.
ಈಗ ಎಲ್ಲ ನಾವೆಲ್ಲರೂ ಕೂಡ ಪಾದಯಾತ್ರೆ
ತಾವು ತಾವು ನಾವು ಎಷ್ಟರ ಕಟ್ತೀವಿ ಕಟ್ಟಿ ಸರ್, ಸ್ವಲ್ಪ ನಾನ್ ಕಟ್ತಿದ್ರೆ ಅದಕ್ಕೂ ಇಲ್ಲ, ನಾವು ಕಟ್ತಿದ್ರೆ ಅದಕ್ಕೂ ನಾವು ಒಪ್ಪಿಗೆ ಸರ್.
ಸರಿ, ಪೊಲಿಟಿಕಲ್
ಪಾಲಿಟಿಕಲ್ ಏನಿದೆ?
Political question.
ಏನಿಲ್ಲ ಸರ್, ಬೆಂಗಳೂರು ಪ್ರೆಸ್ ಕ್ಲಬ್ ಐತಲ್ಲ, ಆ ತರ ಮಾಡಿಕೊಡ್ರಿ.
ಸರ್, Belagavi ಮಹಿಳಾ ಕಾಲೇಜ್ಗೆ ಇನ್ನೂ ಹದಿನೈದು ವರ್ಷ ಆಯ್ತು, ಸ್ವಂತ ಕಟ್ಟಡ ಇಲ್ಲ. ಬಿ ಎಸ್ ಸಿನೂ ಆರಂಭ ಆಗಿಲ್ಲ, ಆರಂಭ ಆಗಿಲ್ಲ.
ಅದ್ರಿಗೆ ಒಂದು ಇದು ಕೊಟ್ಟಿದ್ದೀನಿ ನಾನು.
ಮುಂದೂಡ್ಕೊಂತ ಬಂದ್ರೆ
ಎಜುಕೇಶನ್ ಮಿನಿಸ್ಟರ್ಗೆ ಅಲ್ಲೇ ಸರ್ದಾರ್ ಹೈಸ್ಕೂಲ್ ಜಾಗ ಒಳಗ ಲಾಸ್ಟ್ಗೆ ಒಂದು ಮೂವತ್ತು ಗುಂಟೆ ಇದೆ, ಅದ ಇವ್ರಿಗೆ ಕೊಟ್ಟಿದ್ದೇನೆ ನಾನು ಸಚಿವರಿಗೆ.
ಆಮೇಲೆ ಮೇಲ್ ಡಿಗ್ರಿ ಕಾಲೇಜ್ ಇಲ್ಲ ಈಗ.
ಡಿಗ್ರಿ ಕಾಲೇಜ್ ಅಲ್ವಾ?
ಮೇಲ್ ಡಿಗ್ರಿ ಕಾಲೇಜ್ ಮಾತ್ರ ಇರೋದು. ಮೇಲ್ ತೆಗೆಯೋದು ಏನಾದ್ರು ಯೋಚನೆ ಇದೆಯಾ? ಬರೀ ಖಾಸಗಿ ಕಾಲೇಜ್ಗಳಿಗೆ ಮಾತ್ರ ಪ್ರೋತ್ಸಾಹ?
ಸ್ವಲ್ಪ ಸಂಗೊಳ್ಳಿ ರಾಯಣ್ಣ ಕಾಲೇಜ್ ಇದೆ ಅಲ್ಲ? ಮಹಂತೇಶ್ ನಗರದ ಶ್ರೀನಗರ.
ಅಲ್ಲಿ ಎಷ್ಟು ಸೀಟ್ ಇದಾವ ಮತ್ತೆ ಎಷ್ಟು ಜನ?
ವರ್ಟಿಕಲ್ ಸಚಿವ ಸಂಪುಟದಲ್ಲಿ ಯಾರು ಸರಿಯಾಗಿ ಕೆಲಸ ಮಾಡಿಲ್ಲ ಅವ್ರು ಒಂದು ಐದು ಮಂದಿ ತೆಗಿಬೇಕು, ಹೊಸ ಸಚಿವ ಸಂಪುಟ ನಿರ್ಮಾಣ ಮಾಡ್ಬೇಕು.
ಇದಕ್ಕೆ
ಆ ನಿಟ್ಟಿನಲ್ಲಿ ಏನಾದ್ರು ಬೆಳವಣಿಗೆ ನಡೀತಾ ಇದೆ ಸರ್ ರಾಜ್ಯ ಸರ್ಕಾರದಲ್ಲಿ?
ನಮಗೇನ್ ಗೊತ್ತಿಲ್ಲ ಅದ್ರ ಬಗ್ಗೆ.
ತಾವು ಯಾವಾಗ ಡೆಲ್ಲಿಗೆ ಹೋಗ್ತೀರ, ಅವಾಗ ಸಾವುಕಾರ ಸೇಮ್ ಅಂತಾರೋ ಅಂತ ಹೇಳಿ.
ನಿನ್ನೆ ಹೇಳೋಣ, ನೀನ್ ಎಲ್ಲ ಹೇಳೇವೆ ಅಂತ ಅದನ್ನ ಬಿಟ್ಟರು ಬೇರೆ ತೋರಿಸಿ ಕೂತಾರ ಅವ್ರು.
ಆದಷ್ಟು ಬೇಗ.
ಸಿ ಎಂ ಅವ್ರ ಐದು ವರ್ಷ ಇರ್ತಾರ, ಅವರೇ ಇರ್ತಾರ, ಮುಂದೆ ಇರ್ತಾರ ಅಂತ ಹೇಳಿ ಮತ್ತೆ ನಿನ್ ಹೇಳಿ ಅದನ್ನ ತೋರ್ಸತ್ತಿಲ್ಲ ಯಾರು ಅವ್ರು.
ಅಮಿತಾಬ್ ಬಚ್ಚನ್ ಅವ್ರ ಕಡೆ ಕೋನ್ ಮನೆಗ ಕರೋಡ್ಪತಿ ಒಳಗ್ ನಾಲ್ಕು ಆಪ್ಷನ್ ಇದೆ ಸರ್. ಈಗ ಸಿಎಂ ಏನ್ರಿ ಚೇಂಜ್ ಆದ್ರ ಸಿಎಂ ಒಂದೇ ಆಪ್ಷನ್ ಐತೆ ಅಂತ ಸತೀಶ್ ಜಾರಕಿಹೊಳಿ ಅಷ್ಟು ನಿಮ್ಮ ಪಕ್ಷದವರೇ ಲೀಡರ್ ಮಾಡಿ.
ಒಂದು ಆಪ್ಷನ್ ಇದೆ.
ಅದ ಡಿಸ್ಕಸ್.
ಸರಿ, ಸಿದ್ದರಾಮಯ್ಯನವರ ಐದು ವರ್ಷ ಕಂಟಿನ್ಯೂ ಆಗಿದ್ದಾರೆ.
ಇರ್ತಾರೆ ಈಗಂತಿ ಅವರೇ ಇದಾರೆ, ಅವ್ರ ಏನೇ ಪ್ರಶ್ನೆ ಇಲ್ಲ. ಅವ್ರು ಈಗಂತಿ ಮುಖ್ಯಮಂತ್ರಿಗಳಾಗಿದ್ದಾರೆ.
ಪಕ್ಷ ಬೈತಿರ್ತಾವ್ ರೆಡಿ.
ಪಕ್ಷ ಗಿಕ್ಷ ಇಲ್ಲ, ಅದು ಆ ಸಂದರ್ಭ ಬರೋದಲ್ಲ, ಆ ಸಂದರ್ಭ ಬರೋಲ್ಲ.